Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ ಭಗವಂತ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತ ಹೇಳ್ಕೊಳ್ತಾ ಇವತ್ತಿನ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗಾದರೆ ಬನ್ನಿ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಜೊತೆಗೆ ಅಲ್ಲೊಂದು ಬೆಲ್ ಐಕಾನ್ ಇರುತ್ತೆ, ಆ ಬೆಲ್ ಐಕಾನನ್ನು ನೀವು ಪ್ರೆಸ್ ಮಾಡಿದ್ದೇ ಆಯಿತು ಅಂದರೆ ನಾನು ಹಾಕುವಂಥ ವಿಡಿಯೋಗಳೆಲ್ಲ ಫಸ್ಟ್ ಬಂದು ನಿಮಗೆ ತಲುಪುತ್ತೆ. ಸಾಮಾನ್ಯವಾಗಿ ತುಪ್ಪನ ಎಲ್ಲರೂ ಕಾಯಿಸ್ತೀವಿ, ಆದರೆ ಒಂದು ಸರಿಯಾದಂಥ ರೀತಿಯಲ್ಲಿ ತುಪ್ಪನ ಕಾಯಿಸೋದನ್ನು ಇದೆಯಲ್ಲ, ಅದು ಒಂದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಜೊತೆಗೆ ನಾನಿವತ್ತೊಂದು ಈ ತುಪ್ಪದ ಜೊತೆಗೆ, ಅಂದರೆ ಮರಳು ಮರಳಾಗಿರೋ ತುಪ್ಪದ ಜೊತೆಗೊಂದು ಖಾರ ಚಟ್ನಿಯನ್ನು ಕೂಡ ಹೇಳ್ಕೊಡ್ತೀನಿ. ಈ ಖಾರ ಚಟ್ನಿ ಅಂತಂದರೆ ಮಿನಿಮಮ್ ಒಂದು 20 ಡೇಸ್ವರೆಗೂ ನೀವು ಆರಾಮಾಗಿ ಫ್ರಿಜ್ಜಿಂದ ಹೊರಗಡೆನೇ ಇಡ್ಬೋದು. ಇಲ್ಲ ನಾವು ಫ್ರಿಜ್ಜಲ್ಲಿಟ್ಟು ನಾವು ಯೂಸ್ ಮಾಡ್ತೀವಿ ಅಂತಂದರೆ ನೀವು ಒಂದು 1.5 ಮಂತ್ಸ್ 2 ಮಂತ್ವರೆಗೂ ಕೂಡ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ಬಟ್ ಇದಂತೂ ಆರೋಗ್ಯಕ್ಕೆ ಸೂಪರಾಗಿರುತ್ತೆ, ಒಳ್ಳೆ ಹೆಲ್ದಿನೂ ಕೂಡ ಅಂತಲೂ ಹೇಳ್ಬೋದು. ಇಲ್ಲಿ ನಾವು 2 kgಯಷ್ಟು ಬೆಣ್ಣೆನ ತಗೊಂಡಿರೋ ಅಂಥದ್ದು. ಆ 2 kg ಬೆಣ್ಣೆನ ಒಂದು ದಪ್ಪ ತಳದ ಪಾತ್ರೆನಲ್ಲಿ ಹಾಕ್ಕೊಂಡು ಕರಗಿಸ್ತಾ ಇರೋದು ಫ್ರೆಂಡ್ಸ್. ನೋಡಿ ಯಾವ ರೀತಿ ಕರಗಬೇಕಂತಂದರೆ ಅದು ಪೂರ್ತಿ ಏನು ಬೆಣ್ಣೆ ಫುಲ್ ಗಟ್ಟಿ ಇರುತ್ತಲ್ಲ, ಆ ಗಟ್ಟಿ ಇರೋ ಬೆಣ್ಣೆ ಎಲ್ಲ ಪೂರ್ತಿ ಅದು ತೆಳುವಾಗಿ ಆಗಬೇಕು. ಪಕ್ಕದಲ್ಲಿ ಹಾಗೇನೇ ಇಲ್ಲಿ ನಾವು ಮೆಂತ್ಯ ಕೂಡ ಹುರ್ಕೊತಾ ಇದ್ದೀವಿ. ಯಾಕಂದರೆ ಮೆಂತ್ಯ ಇವತ್ತು ನಾನು ಹೇಳಿದೆ ನಿಮಗೆ ಒಂದು ಖಾರ ಚಟ್ನಿನೂ ಕೂಡ ಮಾಡ್ತೀವಿ ಅಂತ. ಇಲ್ಲಿ ನಾನು ತುಪ್ಪಕ್ಕೋಸ್ಕರ ಇಲ್ಲಿ 1 ಸ್ಪೂನಷ್ಟು ಮೆಂತ್ಯನ ಜಸ್ಟ್ ಹಾಗೇನೇ ಇಲ್ಲಿ ನಾವು ಏನು ಟೈಲ್ಸ್ ಇದೆ, ಸೊ ಅದ್ರ ಮೇಲೆ ಹಾಕ್ಕೊಂಡು ನಾನು ಇಲ್ಲಿ ಪುಡಿ ಮಾಡ್ಕೊತಾ ಇರೋವಂಥದ್ದು ಫ್ರೆಂಡ್ಸ್. ಇದಕ್ಕೆ ನಾವು ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಹಾಕ್ಕೋಬೇಕು. ಅದು ಹಾಕೋ ವಿಡಿಯೋ ಜಸ್ಟ್ ಮಿಸ್ ಆಗಿಬಿಟ್ಟಿದೆ, ಅದೊಂಚೂರು ಅಡ್ಜಸ್ಟ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಇದೆಲ್ಲನೂ ಕೂಡ ನೀವು ರೆಡಿ ಇಟ್ಕೋಬೇಕು. ಅಂದರೆ ನಾವು ಕುಟ್ಟಿಟ್ಟಿರ್ತಕ್ಕಂಥ ಮೆಂತ್ಯ, ಒಣಮೆಣಸಿನಕಾಯಿ, ಇದು ನುಗ್ಗೆ ಸೊಪ್ಪು, ಎಳೆ ನುಗ್ಗೆ ಸೊಪ್ಪನ್ನ ತೊಗೋಬೇಕು. ಮತ್ತು ಬೆಳ್ಳುಳ್ಳಿ ಒಂದು ಸ್ವಲ್ಪ, ಅಂದರೆ ಒಂದು 5ರಿಂದ 6 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿರೋ ಅಂಥದ್ದು. ನೋಡ್ತಾ ಇರ್ಬೋದು ನೀವು. ನೋಡಿ ಈ ರೀತಿಯಾಗಿ ನೊರೆ ನೊರೆ ಬರುತ್ತೆ. ಈ ನೊರೆ ಬಂದಂಥ ಸಂದರ್ಭದಲ್ಲಿ ಒಂದು 2 ಡ್ರಾಪ್ ನೀರು ಹಾಕಿದ ತಕ್ಷಣ ಏನಾಗುತ್ತೆ, ಅದು ಚಟಪಟ ಅನ್ನೋದಕ್ಕೆ ಶುರುವಾಗುತ್ತೆ. ನೋಡಿ ಈ ಟೈಮಲ್ಲಿ ನಮಗೇನಂತ ಅಂದರೆ ಚಟಪಟ ಅಂತ ಅಂತ ಇದೆ. ಈ ಟೈಮಲ್ಲಿ ನಾವು ನುಗ್ಗೆ ಸೊಪ್ಪನ್ನ ಏನು ತೊಗೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಾಕಬೇಕು. ಹಾಗೆಯೇ ಏನು ಮೆಣಸಿನ್ಕಾಯಿನ ತೊಗೊಂಡಿದ್ವಿ ನಾವು, ಅದು ಮತ್ತು ತಗೊಂಡಿರೋವಂಥದ್ದು ಬೆಳ್ಳುಳ್ಳಿ, ಮೆಂತ್ಯ ಪೌಡ್ರು, ಏಲಕ್ಕಿ ಪೌಡ್ರು ಎಲ್ಲನೂ ಕೂಡ ಒಟ್ಟಿಗೆನೇ ಇಲ್ಲಿ ಹಾಕಬೇಕು. ಇದಿಷ್ಟು ಹಾಕಿ, ಅಂದರೆ ಇದಿಷ್ಟು ಫ್ರೆಂಡ್ ನಿಮ್ಗೆ ನೆನಪಿರಲಿ, ತುಪ್ಪ ಸ್ಟಾರ್ಟಿಂಗ್ ಟು ಎಂಡಿಂಗು ಕಾಯಿಸೋವರೆಗೂ ಕೂಡ ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಯಾವುದೇ ಕಾರಣಕ್ಕೂ ಕೂಡ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ಇವಾಗ ನಿಮ್ಗೆ ಹೇಗೆ ಗೊತ್ತಾಗುತ್ತಪ್ಪ, ಇದು ಹಸಿ ಹಸಿ ಇದೆ ನೋಡಿ, ಅದೆಲ್ಲನೂ ಕೂಡ ಸ್ವಲ್ಪ ರೋಸ್ಟ್ ಆಗಬೇಕು. ಆ ರೋಸ್ಟ್ ಆಯಿತು ಅಂದಾಗಲೇ ಗೊತ್ತಾಗುತ್ತೆ ನಮಗೆ ತುಪ್ಪ ಕರೆಕ್ಟಾಗಿ ಆಗಿದೆ ಅಂತ ಅಂದ್ಬಿಟ್ಟು. ನೋಡಿ ಯಾವ ಥರ ಕಲರ್ ಇದೆ ತುಪ್ಪ ಇಲ್ಲಿ, ಈ ರೀತಿಯ ಕಲರ್ನ ಬಿಟ್ಕೊಂಡಿರೋ ಅಂಥದ್ದು. ಆರದ ಮೇಲೆ ನೀವೇನು ಮಾಡಬೇಕು, ಒಂದು ದೊಡ್ಡ ಪಾತ್ರೆ ಆಗಿರ್ಬೋದು, ಇಲ್ಲಾಂದರೆ ಒಂದು ಏರ್ಟೈಟ್ ಬಾಕ್ಸ್ ಆಗಿರ್ಬೋದು, ಅದಕ್ಕೆ ನೀವು ನೀಟಾಗಿ ಅದನ್ನು ಶೋಧಿಸ್ಬಿಟ್ಟು ಇಟ್ಕೊಂಡ್ರೆ ಆಯಿತು. ಫ್ರೆಂಡ್ಸ್, ಇದನ್ನು ನಾವು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅದ್ರ ಜೊತೆಗೆ ಅದು ಆರೋದಕ್ಕೆ ನೀವು ಟೈಮ್ ಕೊಡಬೇಕು. ನೋಡಿ ಅದರಲ್ಲಿ ಎಷ್ಟು ವೇಸ್ಟ್ ಅನ್ನೋದನ್ನು ಬಂದಿರುತ್ತೆ, ನೀವು ತಳದಲ್ಲಿ ನೋಡಿರ್ಬೋದು.
ನೋಡ್ತಾ ಇರ್ತೀರಲ್ಲ ಇದನ್ನು ನೋಡಿ, ಇದೆಲ್ಲನೂ ಕೂಡ ಇವಾಗ ಅದು ವೇಸ್ಟೇನೇನೆ, ಏನೂ ಮಾಡೋಕ್ಕಾಗಲ್ಲ. ಈ ನುಗ್ಗೆ ಸೊಪ್ಪು ಬೇಕಂದರೆ ನೀವು ಚೆನ್ನಾಗಿ ರೋಸ್ಟ್ ಆಗಿರುತ್ತಲ್ಲ ಅದನ್ನು ನೀವು ತಿನ್ಬೋದು, ಬಟ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ಅನ್ನದ ಜೊತೆ ಕಲಿಸ್ಕೊಂಡು ಅದನ್ನು ಆರಾಮಾಗಿ ತಿನ್ಬೋದು. ಬಟ್ ಆದರೆ ಅಲ್ಲಿ ನಾವು ಗಸ್ಟನ್ನೆಲ್ಲ ತೊಗೋಬಾರ್ದು. ನೋಡಿ, ಕಂಪ್ಲೀಟಾಗಿ ಇವಾಗ ನಾವು 2 kg ಬೆಣ್ಣೆನ ತೊಗೊಂಡಿದ್ದಕ್ಕೆ ಇಷ್ಟು ತುಪ್ಪ ಆಗಿದೆ. ಇದು ಆರದ ಮೇಲೆ ಯಾವ ರೀತಿ ಕಾಣುತ್ತಪ್ಪ ಅಂತಂದರೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಲ್ಲ, ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ನೀವು ಕೂಡ ಟ್ರೈ ಮಾಡಿ ತುಪ್ಪನ ಯಾವ ರೀತಿ ಮಾಡ್ಕೋಬೇಕು ಅಂತ ಅಂದರೆ ಈ ರೀತಿ ನೀವು ತುಪ್ಪನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಮರಳು ಮರಳಾಗಿರೋ ತುಪ್ಪಕ್ಕೊಂದು ಖಾರ ಚಟ್ನಿನ ಮಾಡ್ಕೊಂಬಿಡೋಣ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ರೋಸ್ಟ್ ಮಾಡಲಿಕ್ಕೋಸ್ಕರ 50 ಗ್ರಾಮಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ನೀವು ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಜೊತೆಗೊಂದು 2 ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ಕೂಡ ತೊಗೋಬೇಕು. 5ರಿಂದ 6 ಬೆಳ್ಳುಳ್ಳಿ ಗೆಡ್ಡೆಗಳನ್ನು ಸುಲಿದು ಇಟ್ಕೋಬೇಕು. ಕರಿಬೇವು ಒಂದು ದಪ್ಪ ಕಟ್ಟು ತಗೊಂಡಿರುವಂಥದ್ದು, ಉಪ್ಪು ರುಚಿಗೆ ತಕ್ಕಷ್ಟು, ಜೊತೆಗೆ ಕೊತ್ತಂಬರಿ ಸೊಪ್ಪು ಒಂದು 200 ಗ್ರಾಮಷ್ಟು ಇಲ್ಲಿ ನಾನು ಬ್ಯಾಡಿಗೆ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನಿಮಗೇನಾದರೂ ಖಾರ ಬೇಕು ಅಂತಂದರೆ ಖಾರದ ಮೆಣಸಿನ್ಕಾಯಿನೂ ಕೂಡ ನೀವು ಆ್ಯಡ್ ಮಾಡ್ಕೋಬೋದು ಫ್ರೆಂಡ್ಸ್. ಮೆಂತ್ಯ ಮತ್ತು ಮೆಣಸಿನ್ಕಾಯಿ ಎರಡನ್ನೂ ಕೂಡ ನೀವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫುಲ್ ನೈಸ್ ಆಗೋವರೆಗೂ ಕೂಡ ಪುಡಿ ಆಗಬೇಕು. ಸೊ ನೈಸ್ ಅಂತಂದರೆ ಅದು ನಾವೇನಂತಂದರೆ ಜಾಸ್ತಿ ನಾವು ಪುಡಿ ಮಾಡಿದ್ರೂ ಕೂಡ ಅದು ನೈಸ್ ಆಗೋದಿಲ್ಲ. ಏನು ಮಾಡಿ ಅಂದರೆ ನೀವು ಈ ಥರ ಜರಡಿನ ಇಟ್ಕೊಂಡ್ಬಿಟ್ರೆ ಅದು ನಿಮಗೆ ಗೊತ್ತಾಗುತ್ತೆ ಎಷ್ಟು ನೈಸ್ ಬೇಕು ಅಂದ್ಬಿಟ್ಟು. ನೋಡಿ, ಇಲ್ಲಿ ನಾನು ಹಸಿ ಹಿಟ್ಟು ಏನು ಗೋಧಿ ಹಿಟ್ಟೆಲ್ಲ ಹಿಡಿತಾರಲ್ಲ ಆ ಒಂದು ಜರಡಿ ಮುಖಾಂತರ ಇಲ್ಲಿ ನಾವು ಹಿಡಿತಾ ಇರೋವಂಥದ್ದು. ಇನ್ನು ಉಳಿದಿರೋ ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡು ಪುಡಿ ಮಾಡಿಟ್ಕೊಂಡ್ರೆ ಆಯಿತು. ನೆನಪಲ್ಲಿ ನಿಮಗೆ ಲಾಸ್ಟ್ವರೆಗೂ ಕೂಡ ಎಲ್ಲಿವರೆಗೂ ನಿಮ್ಗೆ ಅದು ಬ್ಯಾಡಗೆ ಮೆಣಸಿನ್ಕಾಯಿ ಪುಡಿ ಇರುತ್ತಲ್ಲ ಅಲ್ಲಿವರೆಗೂ ನೈಸ್ ಆಗ್ತಾರಲ್ಲ ಅಲ್ಲಿವರೆಗೂ ಕೂಡ ನೀವು ಈ ಥರ ಹಾಕ್ಕೊಂಡು ಹಾಕ್ಕೊಂಡು ಜರಡಿ ಇಟ್ಕೊಂಡ್ರೆ ಆಯಿತು. ಫ್ರೆಂಡ್ಸ್, ಈ ಚಟ್ನಿ ಅಂತಂದರೆ ಎಲ್ಲ ಟೈಮಲ್ಲೂ ಕೂಡ ನಾವು ಇದನ್ನು ಊಟ ಮಾಡ್ಬೋದು. ಅದರಲ್ಲೂ ಈ ಜ್ವರ, ಕೆಮ್ಮು, ನೆಗಡಿ ಎಲ್ಲ ಬಂದಾಗ ಅಂತ ಅಂದರು ನಮಗೆ ಬಾಯಿ ಟೇಸ್ಟೇ ಒಂಥರ ಇರುತ್ತೆ, ಚೆನ್ನಾಗಿ ಅನಿಸಲ್ಲ, ಏನೂ ಬೇಡಪ್ಪ ಅಂತ ಅನಿಸುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಈ ಒಂದು ಚಟ್ನಿ ಜೊತೆ ತುಪ್ಪ ಹಾಕ್ಕೊಂಡು ಊಟ ಮಾಡಿದ್ರೆ ಅಂತೂ ಚೆನ್ನಾಗಿರುತ್ತೆ. ನಿಮಗೆ ತುಪ್ಪ ಬೇಡ, ನಮಗೆ ಹಾಗೇ ತಿಂತೀವಿ ಅಂತಂದರೆ ಸ್ವಲ್ಪ ಒಂದು ಡ್ರಾಪ್ ನೀರು ಹಾಕ್ಕೊಂಡು ತೆಳ್ಳಗೆ ಮಾಡ್ಕೊಂಡು ಇದನ್ನು ನಾವು ಯೂಸ್ ಮಾಡ್ಬೋದು. ನೋಡಿ, ಈಗ ಇದಿಷ್ಟ ಆಯ್ತಲ್ಲ. ಈಗ ನಾನು ಒಂದು ಸ್ವಲ್ಪ ಬೆಲ್ಲನೂ ಕೂಡ ಇದಕ್ಕೆ ನಾವು ತೊಗೊಂಡಿದ್ದೀವಿ. ಅಂದರೆ ಅರ್ಧ ಅಚ್ಚು ಅಂತ ಅಂದರೂ ಏನು ತಪ್ಪಾಗಲ್ಲ. ಮೆಂತ್ಯ ಮತ್ತು ಮೆಣಸಿನ್ಕಾಯಿ ಪೂರ್ತಿ ನಾವು ಮಿಕ್ಸಿ ಜಾರಲ್ಲಿ ಹಿಡಿದು ಜಡಿ ಇಟ್ಕೊಂಡ್ಬಿಟ್ಟಿದ್ದೆಲ್ಲ ಆಯಿತು. ಸೊ ಇದೇ ಮಿಕ್ಸಿ ಜಾರ್ಗೆ ನಾನು ಇಲ್ಲಿ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಉಪ್ಪು ಎಲ್ಲವನ್ನು ಹಾಕ್ಕೊಂಡಿದ್ದಕ್ಕೆ ನಾವು ಮಿಕ್ಸ್ ಮಾಡ್ತಾ ಇರೋವಂಥದ್ದು. ಆ ಬೆಲ್ಲನೂ ಕೂಡ ಇದಕ್ಕೆ ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡ್ರೆ ಆಯಿತು. ಫ್ರೆಂಡ್ಸ್, ನೀವು ಒಂದು ಬೆಲ್ಲ ಹೇಳಿದ್ನಲ್ಲ, ಒಂದು ಅರ್ಧ ಅಚ್ಚಷ್ಟು ತೊಗೋಬೇಕು, ಯಾಕಂದರೆ ಅದು ಸ್ವಲ್ಪ ಸ್ವೀಟಾಗೂ ಕೂಡ ಇರಬೇಕಾಗತ್ತೆ. ಆ ಉದ್ದೇಶಕ್ಕೋಸ್ಕರ ಜಾಸ್ತಿ ಖಾರನೂ ಇರಬಾರ್ದು, ಜಾಸ್ತಿ ಸ್ವೀಟ್ ಕೂಡ ಇರಬಾರ್ದು, ಬಟ್ ಅದು ತಿನ್ನೋದಕ್ಕೆ ಕೂಡ ಚೆನ್ನಾಗಿರಬೇಕು. ಏನು ನಾವು ಹುಣ್ಸೆಹಣ್ಣು ತೊಗೊಂಡಿದ್ವಲ್ಲ, ಒಂದು ಎರಡು ನಿಂಬೆಹಣ್ಣಿನ ಗಾತ್ರದಷ್ಟು ಅದನ್ನು ಕೂಡ ಇದಕ್ಕೆ ಹಾಕಬೇಕು. ನೆನಪಿಲ್ಲಿ ನೀವು ಜಾಸ್ತಿ ನೀರು ಹಾಕ್ಕೋಬಾರ್ದು. ಇದು ನಾವು ಹೊರ್ಗಡೆ ಇಡೋದ್ರಿಂದ 15 to 20 days ಏನೂ ಆಗಬಾರ್ದು ಅಂತ ಅಂದರೆ ನಾವಿಲ್ಲಿ ನೀರನ್ನು ಹಾಕ್ದಂಗೆ ಇದನ್ನ ರುಬ್ಕೋಬೇಕಾಗತ್ತೆ.
ನೋಡಿ, ಇದಿಷ್ಟು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ರುಬ್ಬಿದ್ರೆ ಆಯಿತು. ಸ್ವಲ್ಪ ಇದೆಲ್ಲ ನುಣ್ಣಿಗಾದ್ಮೇಲೆ ನಾವು ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಈ ಟೈಮಲ್ಲಿ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು. ಸೊ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟು ಅದಾದಮೇಲೆ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕಂದ್ರೆ ಕೊತ್ತಂಬರಿ ಸೊಪ್ಪಲ್ಲೂ ಕೂಡ ನೀರಿನ ಅಂಶ ಇರುತ್ತಲ್ವ, ಹಾಗಾಗಿ ಅಷ್ಟೇ. ಪೂರ್ತಿ ಇದು ನೈಸಾಗಿ ಪೇಸ್ಟ್ ಆಗಬೇಕು, ಯಾವುದೇ ಕಾರಣಕ್ಕೂ ತರಿ ತರಿಯಾಗಿ ರುಬ್ಕೋಬಾರ್ದು. ಪೂರ್ತಿ ಎಷ್ಟು ನಿಮಗೆ ನೈಸಾಗಿ ರುಬ್ಬಕ್ಕೆ ಸಾಧ್ಯನೋ ಅಷ್ಟು ಕೂಡ ಇಲ್ಲಿ ನಾವು ನೈಸಾಗಿ ರುಬ್ಕೊಂಡ್ರೆ ಆಯಿತು ಫ್ರೆಂಡ್ಸ್. ನೋಡಿ, ಇಷ್ಟು ಇದು ನುಣ್ಣಗಾದರೆ ಸಾಕು. ಇದನ್ನು ನಾವೇನು ಜಡಿ ಇಟ್ಕೊಂಡಿದ್ವಲ್ಲ ಅದಕ್ಕೆ ನಾವು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೊಂಡ್ರೆ ಆಯಿತು. ಇದು ಬ್ಯಾಡ್ಗೆ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಏನು ಕೈಯೇನು ಖಾರದೇ ಆಗೋದಿಲ್ಲ. ನಿಮಗೇನಾದರೂ ಕೈಯಲ್ಲಿ ಕಲ್ಸೋಕ್ಕಾಗಲ್ಲ ಅಂತ ಅಂದರೆ ಸ್ಪೂನ್ ಸಹಾಯದಿಂದ ನೀವು ಬೇಕಂದರೆ ಕಲಿಸ್ಕೋಬೋದಾಗತ್ತೆ. ಎಷ್ಟು ನೈಸಾಗಿ ನಾವು ರುಬ್ಬಿದ್ರೂ ಕೂಡ ಏನಾಗುತ್ತೆ, ಕೆಲವೊಂದು ಸತಿ ಏನಾಗುತ್ತೆ, ಈ ಒಂದು ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಅದು ನುಣ್ಣಗೆ ಆಗೇ ಇರಲ್ಲ. ಅದು ನಮ್ಮ ಕೈಯಲ್ಲಿ ಕಲಿಸಿದಾಗ ಏನಾಗುತ್ತೆ ಅಂದರೆ ಅದೆಲ್ಲ ನಾವು ತೆಗಿಬೋದು ಬೈ ಚಾನ್ಸ್ ಸಿಕ್ಕಿದ್ರೆ. ನೋಡಿ, ನಾವು ಇಲ್ಲಿ ಎಲ್ಲೂ ಕೂಡ ನೀರು ಹಾಕ್ತಾ ಇಲ್ಲ, ಹಾಗೇ ಗಟ್ಟಿಯಾಗಿ ಕಲಿಸ್ತಾ ಇರೋವಂಥದ್ದು. ಯಾಕಂದರೆ ನೀರು ಹಾಕ್ಬಿಟ್ರೆ ಅಂತಂದರೆ ಒಂದು 15 to 20 days ಇಡಬೇಕಾಗತ್ತೆ, ಆವಾಗ ಇಡೋದಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ಒಂದು ಏರ್ಟೈಟ್ ಬಾಕ್ಸಲ್ಲಿ ಹಾಕಿ ಎತ್ತಿಡೋವಂಥದ್ದು. ಸೊ ಇವರು ನಮ್ಮ ನೇಬರ್ಸು ಫ್ರೆಂಡ್ಸ್. ಇವ್ರ ಕಡೆ ಅಡುಗೆಗಳನ್ನೆಲ್ಲ, ಇವ್ರು ಶಿವಮೊಗ್ಗದವರು, ಇವ್ರ ಕಡೆ ಅಡುಗೆಗಳನ್ನೆಲ್ಲ ಕೂಡ ತುಂಬ ಚೆನ್ನಾಗಿ ನಮಗೂ ಕೂಡ ಹೇಳ್ಕೊಟ್ಟಿದ್ದಾರೆ. ಅದರಲ್ಲಿ ಕೆಲವೊಂದು ಅಡುಗೆ ಮಾಡ್ತಾರೆ ಇವರು ಎಷ್ಟು ಸೂಪರಾಗಿ ಅಂತಂದರೆ, ಕಡುಬು ಮಾಡ್ತಾರೆ, ಗೋಧಿ ಕಡುಬು ಅಂತ ಮಾಡ್ತಾರೆ, ಮತ್ತು ಬಿಳಿ ಹೋಳಿಗೆ ಅಂತ ಮಾಡ್ತಾರೆ. ಇನ್ನೇನು ಶಿವರಾತ್ರಿ ಹಬ್ಬ ಹತ್ರ ಬರ್ತಾ ಇದೆ, ಇವ್ರ ಹತ್ರ ನಾನು ನಿಮಗೆ ರಾಗಿದು ಒಂದು ಕಿಲ್ಸ ಅಂತ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿ ಮಾಡ್ತಾರೆ ಫ್ರೆಂಡ್ಸ್. ಅಷ್ಟೊತ್ತಿಗೆ ನಾನು ಕೂಡ ಏನಾದರೂ ಇವ್ರು ನಮ್ಗೆ ಫ್ರೀ ಆಯಿತು ಅಂದರೆ ಇವ್ರ ಹತ್ರ ನಿಮಗೆ ನಾನು ಯಾವ ರೀತಿ ಮಾಡೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಇಲ್ಲಿ ಒಂದು ಮುದ್ದೆ ಕಟ್ಟಿದ್ರು ಇಟ್ಟರು, ಬಟ್ ನಾನು ಇದನ್ನು ಎರಡು ಮಾಡಿ ಉಂಡೆನ ಅಂತ ಅಂದೆ. ಸೊ ಅದನ್ನು ಇವ್ರೇನು ಮಾಡಿದ್ರು ಕೂಡ ಎರಡು ರಾಗಿ ಮುದ್ದೆ ಥರ ಮಾಡ್ತಾಯಿದ್ದಾರೆ. ಬಟ್ ಇನ್ನೂ ನಮಗೆ ಶೇಪ್ ಬೇಕು ಅಂತ ಕೇಳಿದೆ, ಎಷ್ಟು ಚೆನ್ನಾಗಿ ಅವ್ರು ಉಂಡೆನ ಮಾಡಿಕೊಡ್ತಾರೆ ನೋಡಿ. ಇವಾಗ ಇದು ಚಟ್ನಿ ಅಂತ ಅನ್ನಿಸ್ತಾ ಇಲ್ಲ, ಕೆಂಪು ರಾಗಿ ಮುದ್ದೆ ಅಂತ ಅನ್ನಿಸ್ತಾ ಇದೆ. ನೋಡ್ತಾ ಇದ್ದೀರಲ್ಲ ನೋಡಿ, ಎರಡು ಮುದ್ದೆನ ರೆಡಿ ಮಾಡಿಬಿಟ್ಟು ಇಟ್ಬಿಟ್ರಿ ಇವಾಗ ಫ್ರೆಂಡ್ಸ್. ಇದನ್ನು ನೋಡಿ, ನಾವು ಇಷ್ಟು ಚೆನ್ನಾಗಿರತಕ್ಕಂಥ ಈ ಒಂದು ಚಟ್ನಿನ ನೀವು ಕೂಡ ನಿಮ್ಮನೇಲಿ ಯಾವ ರೀತಿ ಬಂತು ಅಂತ ನನಗೆ ಹೇಳಿ. ಆ್ಯಕ್ಚುಲಿ ಪ್ಲಾಸ್ಟಿಕ್ನ ಯೂಸ್ ಮಾಡಬಾರ್ದು, ಬಟ್ ನನಗೆ ನಾವು ಅದನ್ನು ಒಂದು ಇಟ್ಕೊಂಡ್ಬಿಟ್ಟಿದ್ದೀವಿ, ಎಲ್ಲ ಬೇಕು ಅಂತಾರೆ ಈ ಥರದ್ದೆಲ್ಲ ಜಾಸ್ತಿ ದೊಡ್ಡ ದೊಡ್ಡದಾಗಿ ಏನಾದರೂ ಮಿಕ್ಸ್ ಮಾಡ್ಕೊಳ್ಲಿಕ್ಕೆ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ನಾನು ಪ್ಲಾಸ್ಟಿಕ್ನ ಯೂಸ್ ಮಾಡಿದ್ವಿ ಅಷ್ಟೇನೆ. ಸೊ ಅದನ್ನು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ಸೊ ಚಟ್ನಿ ರೆಡಿ ಆಯಿತು, ಅನ್ನ ರೆಡಿ ಆಯಿತು, ತುಪ್ಪನೂ ರೆಡಿ ಆಯಿತು. ಸೊ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಂಡು ಈಗ ಊಟ ಮಾಡೋದೊಂದೇ ಬಾಕಿ. ನಾನಂತೂ ಇದನ್ನು ಊಟ ಮಾಡ್ತೀನಿ. ಸೊ ಇವತ್ತಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ನಿಮ್ಮನೇಲಿ ಹೇಗೆ ಬಂತು ಅಂತ ತಿಳಿಸಿ. ಆ್ಯಕ್ಚುಲಿ ನಾನು ಈ ಚಟ್ನಿನ ನಮ್ಮ ಟೀಚರ್ಸ್ಗೂ ಕೂಡ ಒಂದಿಬ್ರಿಗೆ ಟ್ರೈ ಮಾಡಿಸಿದ್ದೆ. ಸೊ ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ ಮ್ಯಾಮ್ ಅಂತ ಅಂದರು.
ಸೂಪರಾಗಿದೆ ಅಂತಲೂ ಕೂಡ ಹೇಳಿದ್ರು. ಸೊ ನೀವು ಕೂಡ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ. ಇವತ್ತಿಗೆ ಈ ವಿಡಿಯೋ ನಾನು ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸೊ ಆದಷ್ಟು ಬೇಗ ವಿಡಿಯೋಗಳನ್ನು ಪೋಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಕೆಲವೊಂದು ಸಮಯದ ಅಭಾವದಿಂದ ನಾನಿಲ್ಲಿ ವಿಡಿಯೋಗಳನ್ನು ಬೇಗ ಬೇಗ ಪೋಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ದಯವಿಟ್ಟು ಕ್ಷಮೆ ಇರಲಿ. So thank you for watching friends.